ಖಾಲಿ ಸಂತೆ, ಅಭ್ಯರ್ಥಿಗಳದೇ ಚಿಂತೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ bjp ವಶದಲ್ಲಿದ್ದು, ಈ ಚುನಾವಣೆಯಲ್ಲಿ ಕ್ಷೇತ್ರ ಉಳಿಸಿಕೊಳ್ಳಲು ಕಮಲ ಪಡೆ ಹೋರಾಟ ಮಾಡಲಿದೆ. ಕಳೆದ ಚುನಾವಣೆಯಲ್ಲಿ ಕ್ಷೇತ್ರ ಕಳೆದುಕೊಂಡಿದ್ದ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಮತ್ತು ಅಧಿಕಾರ ಬಲದಿಂದ ಈ ಸಲ ಮರಳಿ ಪಡೆಯಲು ಅಖಾಡಕ್ಕಿಳಿದಿದೆ. ಎಸ್, ಇದು ಚಾಮರಾಜನಗರದ ಒಂದು ಸಣ್ಣ ಝಲಕನ್ನ ನೋಡುವಂತಹ ಪ್ರಯತ್ನ ಮಾಡೋಣ. ಚಾಮರಾಜನಗರದಲ್ಲಿ ಏನಾಗ್ತಾ ಇದೆ? ರಾಜಕೀಯ ಮುತ್ಸದಿ, ನಿವೃತ್ತಿಯ ನಿವೃತ್ತಿಯ ಅನುಭವಿ ರಾಜಕಾರಣಿ ಅನುಪ ಅನುಪಸ್ಥಿತಿ, ಸ್ಪರ್ಧೆಗೆ ಒಲ್ಲದ ಸಚಿವರಿಂದಾಗಿ ಖಾಲಿ ಸಂತೆ ಅಂತ ಕಾಣುತ್ತಿರುವ ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕಾರಸ್ಥರ ಪುತ್ರ, ಅಳಿಯಂದಿರು ಮತ್ತು ಇತರ ಆಕಾಂಕ್ಷಿಗಳ ದಂಡಿಗೆ ಟಿಕೆಟ್ ನದೇ ಚಿಂತೆ. ಇದು ಸಿಎಂ siddaramaiah ಸ್ವಕ್ಷೇತ್ರ ವರುಣ ಒಳಗೊಳ್ಳುವ ಚಾಮರಾಜ ಕ್ಷೇತ್ರದ ಪರಿಶಿಷ್ಟ ಜಾತಿಗೆ ಮೀಸಲು ಸದ್ಯದ ಚಿತ್ರಣ ಇದು. bjp ಹಾಲಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅನಾರೋಗ್ಯದ ಕಾರಣದಿಂದ ರಾಜಕೀಯ ನಿವೃತ್ತಿಯನ್ನ ಅವರು ಘೋಷಿಸಿದ್ದಾರೆ. ಕಾಂಗ್ರೆಸ್ನಿಂದ ಎರಡು ಬಾರಿ ಗೆದ್ದು ಉತ್ತಮ ಸಂಸದ ಎನ್ಸ್ಕೊಂಡಿದ್ದ ಆರ್ ಧ್ರುವನಾರಾಯಣ್ ಕಾಲವಾಗಿರುವುದರಿಂದ ಅವರ ಅನುಪಸ್ಥಿತಿ ಕಾಡುತ್ತಿದೆ. ಕಾಂಗ್ರೆಸ್ನಲ್ಲಿ ಮುಂಚೂಣಿಯಲ್ಲಿ ಹೆಸರು ಕೇಳಿ ಬರುತ್ತಿರುವ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸ್ಪರ್ಧೆಗೆ ಒಳ್ಳೆ ಎನ್ನುತ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ತನ್ನ ಪುತ್ರ ಟಿ ನರಸಿಂಹಪು ನರ್ಸ್ ನರಸೀಪುರ ಕಾಂಗ್ರೆಸ್ ಮುಖಂಡ ಸುನಿಲ್ ಬೋಸ್ಗೆ ಭವಿಷ್ಯ ಕಲ್ಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಉಳಿದಂತೆ ಕೊಳ್ಳೇಗಾಲ ಮಾಜಿ ಶಾಸಕ ಜಿ ಎನ್ ನಂಜುಂಡಸ್ವಾಮಿ, ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್, ಮಾಜಿ ಸಂಸದ ಕಾಲವಾಡಿ ಶಿವಣ್ಣ ಮತ್ತು ಮಾಜಿ ಸಚಿವ ಬಿ ಸೋಮಶೇಖರ್, ಮುಖಂಡರಾದ J C Kiran, D N Nataraju, professor Mahadev ಆಕಾಂಕ್ಷಿಗಳಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ವಿಧಾನಸಭಾ ವಿಧಾನಸಭಾವಾರು ಅಲ್ಲಿ ಯಾವ್ಯಾವ ಪಕ್ಷಗಳು ಗೆದ್ದಿದೆ ಅಂತ ನೋಡೋದಾದ್ರೆ, ವಿಧಾನಸಭಾ ಕ್ಷೇತ್ರದ ಬಲಾಬಲ ನೋಡೋದಾದ್ರೆ ಚಾಮರಾಜನಗರಲ್ಲಿ ಕಾಂಗ್ರೆಸ್, ಕೊಳ್ಳೇಗಾಲ್ನಲ್ಲಿ ಎಸ್ ಸಿ ಮೀಸಲು ಕ್ಷೇತ್ರ ಅಲ್ಲಿ ಕೂಡ ಕಾಂಗ್ರೆಸ್, ಗುಂಡ್ಲುಪೇಟೆಯಲ್ಲಿ ಕೂಡ ಕಾಂಗ್ರೆಸ್, ಹನ್ನೂರ್ನಲ್ಲಿ ಜೆಡಿಎಸ್ ಗೆದ್ದಿರುವಂತದ್ದು, ವರುಣದಲ್ಲಿ ಕಾಂಗ್ರೆಸ್, ನಂಜನೂ ನಂಜನಗೂಡು ಎಸ್ ಸಿ ಮೀಸಲಿರುವುದು ಅಲ್ಲಿ ಕೂಡ ಕಾಂಗ್ರೆಸ್, ಟಿ ನರಸಿಂಹಪುರದಲ್ಲಿ ಕಾಂಗ್ರೆಸ್ ಗೆದ್ದಿದೆ ಮತ್ತು ಎಚ್ ಡಿ ಕೋಟೆಯಲ್ಲಿ ಕೂಡ ಎಸ್ ಟಿ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದವರು ಗೆದ್ದಿರುವಂತದ್ದು ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ನೋಡಿ, ವಿಶೇಷ ಅಂದ್ರೆ ಚಾಮರಾಜನಗರದಲ್ಲಿ ಈಗಿರುವಂತಹ ಹಾಲಿ ಸಂಸದರು ಸ್ವಯಂ ನಿವೃತ್ತಿಯನ್ನ ಘೋಷಿಸ್ತಾ ಇದ್ದಾರೆ ರಾಜಕೀಯಕ್ಕೆ. ಹಾಗಾಗಿ ಅಲ್ಲಿ ಸಾಕಷ್ಟು ಕುತೂಹಲಗಳಿದ್ದು ಕಾಂಗ್ರೆಸ್ನವರು ಯಾರಿಗೆ ಟಿಕೆಟ್ ಕೊಡ್ತಾರೆ ಅಂತ. ಒಂದು ಸಲ ಮತ ಲೆಕ್ಕಾಚಾರ ಹಾಕೋದಾದ್ರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಅಲ್ಲಿರುವಂತಹ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಗೆದ್ದಿರುವಂತದ್ದು ಕೇವಲ ಒಂದು ಹನೂರು ಕ್ಷೇತ್ರವನ್ನು ಮಾತ್ರ ಜೆಡಿಎಸ್ ಗೆದ್ಕೊಂಡಿದೆ. ಇವಾಗ ಮತ ಲೆಕ್ಕಾಚಾರ ಹಾಕೋದಾದ್ರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದು ಹತ್ತೊಂಬತ್ ನೂರ ಅರವತ್ತೆರಡರಲ್ಲಿ ಮೈಸೂರಿನಿಂದ ಪ್ರತ್ಯಕ್ಷಗೊಂಡಿತ್ತು. ಅಂದಿನಿಂದಲೂ ಬಹುಪಾಲು ಕೈ ಅಭ್ಯರ್ಥಿಗಳಲ್ಲೇ ಅಲ್ಲಿ ಗೆದ್ದಿದ್ದಾರೆ. ಎರಡ್ ಸಾವಿರದ ಒಂಬತ್ತು ಹದಿನಾಲ್ಕರಲ್ಲಿ ಧ್ರುವನಾರಾಯಣ್ ಜಯಗಳಿಸಿದ್ರು. ಹ್ಯಾಟ್ರಿಕ್ ನಿರೀಕ್ಷೆಯೊಂದಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐದು ಲಕ್ಷ ಅರವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತು ಮತಗಳನ್ನು ಪಡೆದರು. bjp ಅಧ್ಯಕ್ಷ ಅಭ್ಯರ್ಥಿ ವಿ ಶ್ರೀನಿವಾಸ್ ಪ್ರಸಾದ್ ಐದು ಲಕ್ಷದ ಅರವತ್ತೆಂಟು ಸಾವಿರದ ಐದ್ನೂರ ಮೂವತ್ತೇಳು ಮತಗಳನ್ನ ಗಳಿಸಿ ವಿಜಯನ್ನ ಸಾಧಿಸಿದ್ರು. ಗೆಲುವಿನ ಅಂತರ ಕೇವಲ ಹದಿನೆಂಟು ನೂರ ಹದಿನೇಳು ಮತಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಧ್ರುವನಾರಾಯಣ್ ಅವರು ಸೋಲನ್ನೊಪ್ಪಿದ್ರು. ಆದ್ರೆ ಧ್ರುವನಾರಾಯಣ್ ಉತ್ತಮ ರಾಜಕಾರಣಿಯಾಗಿದ್ರು. ಆ ಕಾಂಗ್ರೆಸ್ ನಲ್ಲಿ ಒಬ್ಬ ಉತ್ತಮ ರಾಜಕಾರಣಿ ಅಂದ್ರು ಕೂಡ ಹೇಳಲಿಕ್ಕೆ ಅಲ್ಲಿ ತಪ್ಪಾಗಲ್ಲ.
ಇನ್ನು ವರ್ಕೌಟ್ ಆಗುತ್ತಾ ಜೆಡಿಎಸ್ ಮೈತ್ರಿ ಅನ್ನುವಂತ ಒಂದು ವಿಷಯ ಕೂಡ ಇಲ್ಲಿ ಪ್ರಸ್ತಾಪವಾಗ್ತಾ ಇದೆ. ಎಸ್, ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಂದರಲ್ಲಿ ಹನೂರು ಜೆಡಿಎಸ್ ಅಧಿಕಾರದಲ್ಲಿ, ಉಳಿದವು ಕಡೆ ಕಾಂಗ್ರೆಸ್ ಪಾಲು. ಟಿಕೆಟ್ ಹಂಚಿಕೆಯಲ್ಲಿ bjp ಅಭ್ಯರ್ಥಿಗೆ ಅವಕಾಶ ಸಿಗಲಿದೆ. ಕಳೆದ ಚುನಾವಣೆಯಲ್ಲಿ bjp ಕಾಂಗ್ರೆಸ್ ನಂತರ ಬಿಎಸ್ಪಿ ಹೆಚ್ಚು ಮತಗಳನ್ನ ಪಡೆದಿತ್ತು ಅನ್ನೋದು ಅಲ್ಲಿ ನೋಡಬಹುದು. ಇದು ಸಂಪೂರ್ಣವಾಗಿ ಚಾಮರಾಜನಗರದ ಮೇಲೆ siddaramaiah ಅವರ ಹಿಡಿತ ಇದೆ. ಯಾಕಂದ್ರೆ ಇಲ್ಲಿ ತಾವು ಸ್ಪಷ್ಟವಾಗಿ ನೋಡ್ಬೋದು, ಏನು ವರುಣ ಕ್ಷೇತ್ರ ಬರುತ್ತೆ, ವರುಣ ಕ್ಷೇತ್ರ ಕೂಡ ಇದೇ ಜಿಲ್ಲೆಗೆ ಸೇರಿರುವಂತದ್ದು. ಹಾಗಾಗಿ ಅಲ್ಲಿ siddaramaiah ಮತ್ತು ಅವರ ಪುತ್ರರ ಹಿಡಿತ ಇರುತ್ತೆ. ಆ ಅಲ್ಲಿ ಮೋದಿ ಅಲೆನ ಸಿದ್ದು ಹವಾನ ಅಂತ ಸ್ಥಳೀಯವಾಗಿ ಚುನಾವಣಾ ಅಸ್ತ್ರಗಳಾಗಿರುವಂತಹ ಯಾವ ವಿವಾದಗಳು ಈವರೆಗೆ ಕ್ಷೇತ್ರದಲ್ಲಿಲ್ಲ. ಅಯೋಧ್ಯೆ ಶ್ರೀರಾಮ ಮಂದಿರ, ಪ್ರಧಾನಿ ನರೇಂದ್ರ ಮೋದಿ ಅಲೆ bjpಗೆ ಪ್ಲಸ್ ಪಾಯಿಂಟ್. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಮೇಲಿನ ಅಭಿಮಾನ, ಬಿ ವೈ ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ನೇತೃತ್ವ ವಹಿಸಿಕೊಂಡಿರುವ ಮೊದಲ ಚುನಾವಣೆ ಎಂಬ ಕಾರಣಗಳು ಸೇರಿಕೊಂಡಿವೆ. ಸಿಎಂ siddaramaiah ಸ್ವಕ್ಷೇತ್ರ ವರುಣ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದೆ. ಸುತ್ತಮುತ್ತಲೇ ಸಿದ್ದು ಹವಾ ಕೂಡ ಜೋರಾಗಿದೆ ಅಂತ ಅಲ್ಲಿ ಹೇಳಲಾಗ್ತಾ ಇದೆ ಚಾಮರಾಜ ಚಾಮರಾಜನಗರ ಕ್ಷೇತ್ರದಲ್ಲಿ. ಇನ್ನು ಅಭ್ಯರ್ಥಿ ಆಧಾರದಲ್ಲಿ ಮತ ಅನ್ನುವಂತ ಇನ್ನೊಂದು ಕೂಡ ನೋಡ್ಬೋದು. ಎರಡು ಪಕ್ಷಗಳಿಗೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಎಂಟು ವಿಧಾನಸಭಾ ಕ್ಷೇತ್ರಗಳ ಆಳ ಅಗಲ ತಿಳಿದಿರುವ ಅಭ್ಯರ್ಥಿಯನ್ನೇ ಬೇಕು. ಯಾವ ಪಕ್ಷ ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿರುವ ಅಭ್ಯರ್ಥಿ ಮಾಡಲಿದೆಯೋ ಆಗ ಚುನಾವಣೆ ಸವಾಲಾಗಲಿದೆ. ಪಕ್ಷ ಮಾತ್ರವಲ್ಲೇ ಪಕ್ಷದ ಅಭ್ಯರ್ಥಿ ಆಧಾರದಲ್ಲಿ ಮತಗಳು ಬೀಳಲಿದೆ ಅಂತ ಹೇಳಲಾಗ್ತದೆ. ಅಂದ್ರೆ ಅಂತೂ ಇಂತೂ ಸ್ವಲ್ಪ ಆದ್ರೂ ಅವರಿಗೆ ವರ್ಚಸ್ಸಿರುವಂತಹ ನಾಯಕರಿಗೆ ಯಾವುದೇ ಪಕ್ಷ ಟಿಕೆಟ್ ಕೊಟ್ಟಿದ್ರೆ ಅಲ್ಲಿ ಗೆಲ್ಲುವಂತದ್ದಾಗಬಹುದು ಅಂತ ಹೇಳಲಾಗ್ತದೆ. ಇನ್ನು ಇದು ಚಾಮರಾಜನಗರದ ರಾಜಕೀಯದ ಸಂಪೂರ್ಣ ಒಂದು ರೋಚಕ ಮಾಹಿತಿಯಾಗಿತ್ತು.